ಪೂಜಾ ಮತ್ತು ಪ್ರಕಾಶ್ ಅವರ ಪ್ರೇಮಕಥೆ ಒಂದು ಸುಂದರವಾದ, ಭಾವನಾತ್ಮಕ ಪ್ರವಾಸ. ಪೂಜಾ, ಸಂಯಮಿಯಾದ ಹಾಗೂ ಕಲೆಯನ್ನು ಪ್ರೀತಿಸುವ ಯುವತಿ. ಪ್ರಕಾಶ್, ಸಂಕಲ್ಪಶೀಲ ಹಾಗೂ ಪ್ರಾಮಾಣಿಕ ಯುವಕನನ್ನು ಪರಿಚಯವಾಗಿ ಪ್ರೀತಿಸಲು ಶುರು ಮಾಡುತ್ತಾಳೆ. ಅವರ ಪ್ರೀತಿ ಮಳೆಗಾಲದ ಮೊದಲ ಹನಿಯಂತೆ ಹಸನ್ಮುಖವಾಗಿತ್ತು. ಪ್ರಕಾಶನ ಪ್ರಾಮಾಣಿಕತೆ ಒಬ್ಬ ಹೆಣ್ಣು ಕನಸು ಕಾಣುವಂತಹದ್ದಾಗಿತ್ತು. ಆದರೆ ಅವರ ಸಂಬಂಧಕ್ಕೆ ಸವಾಲುಗಳಿರಲಿಲ್ಲ ಎಂದಲ್ಲ. ಕುಟುಂಬದ ಅಸಮ್ಮತಿ, ಭವಿಷ್ಯದ ಅನಿಶ್ಚಿತತೆ ಇತ್ಯಾದಿ ಎಲ್ಲವೂ ಅವರ ಪ್ರೀತಿಯನ್ನು ಪರೀಕ್ಷಿಸಿದವು. ಆದರೂ ಅವರಿಬ್ಬರೂ ಪರಸ್ಪರ ವಿಶ್ವಾಸ ಮತ್ತು ಸಹನೆಯ ಮೂಲಕ ಈ ಅಡೆತಡೆಗಳನ್ನು ದಾಟಿದರು. ಒಮ್ಮೆ ಕುಟುಂಬದ ಒತ್ತಡ ಹೆಚ್ಚಾದಾಗ ಪೂಜಾ ನಿರ್ಧಾರ ಕೈಗೊಳ್ಳಲು ಹಿಂಜರಿಯುತ್ತಾಳೆ. ಆದರೆ ಪ್ರಕಾಶನ ಸಹನೆ, ಪ್ರೀತಿ ಮತ್ತು ಬೆಂಬಲದಿಂದ ಅವಳಿಗೆ ಧೈರ್ಯ ಬರುತ್ತದೆ. ಕೊನೆಗೆ ಅವರ ಪ್ರೀತಿ ಎಲ್ಲಾ ಅಡ್ಡಿಗಳನ್ನು ದಾಟಿ ವಿಜಯ ಸಾಧಿಸುತ್ತದೆ. ಕುಟುಂಬವೂ ಅವರ ಸಂಬಂಧವನ್ನು ಒಪ್ಪಿಕೊಳ್ಳುತ್ತದೆ. ಈ ಪ್ರೇಮಕಥೆ ನಮಗೆ ಪ್ರೀತಿ ಎಂದರೇನು, ಅದರ ತ್ಯಾಗ, ಸಹನೆ ಮತ್ತು ನಿಷ್ಠೆ ಎಂತಹವು ಎಂಬುದನ್ನು ಕಲಿಸುತ್ತದೆ. ಪ್ರೀತಿ ನಂಬಿಕೆಯ ಸುತ್ತ ಸಾಗಿದೆ, ಅದು ಯಾವುದೇ ಅಡೆತಡೆಗಳನ್ನು ಎದುರಿಸಲು ಶಕ್ತಿಯಾಗಿದೆ.